Hi friends, welcome to my channel Life with Radha Muniraj. ಅಡುಗೆ ಮನೆಯಲ್ಲಿರುವ ಪದಾರ್ಥಗಳನ್ನು ಬಳಸಿಕೊಂಡು ಹೋಮ್ ಮೇಡ್ ಪುಳಿಯೋಗರೆ ಪೌಡರ್ ಯಾವ ಥರ ಮಾಡೋದಂತ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು, ಒಂದು ಸ್ಪೂನ್ ಹೆಸರುಬೇಳೆ, ಅರ್ಧ ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಕಡಲೆಬೇಳೆ, ಎರಡು ಸ್ಪೂನ್ ಧನಿಯಾ, ನಾಲ್ಕು ಸ್ಪೂನ್ ಕೊಬ್ಬರಿ, ಒಂದು ಹತ್ತರಿಂದ ಹತ್ತರಿಂದ ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಏಳರಿಂದ ಎಂಟು ಗುಂಟೂರು ಮೆಣಸಿನ್ಕಾಯನ್ನು ಬಳಸಿಕೊಂಡು ಪುಳಿಯೋಗರೆ ಪೌಡ್ರನ್ನ ರೆಡಿ ಮಾಡೋಣ. ಈಗ ಆಯಿತು. ಈಗ ಒಂದು ಬಾಣಲೆಯನ್ನು ಇಟ್ಟುಕೊಂಡು ಒಂದೊಂದಾಗಿ ಲೋ ಫ್ಲೇಮ್ನಲ್ಲಿ ಹುರಿದುಕೊಳ್ಳೋಣ. ಬಿಸಿ ಆದ ನಂತರ ಮೊದಲಿಗೆ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಮತ್ತು ಕಾಳು ಮೆಣಸು, ಮೆಂತ್ಯ, ಜೀರಿಗೆ, ಇದನ್ನು ಕೆಂಪು ಬಣ್ಣ ಬರುವವರೆಗೂ ಹುರಿದು ಹುರಿದುಕೊಳ್ಳೋಣ, ಫ್ರೈ ಮಾಡೋಣ. ಸ್ವಲ್ಪ ಹುರಿದ ನಂತರ ಧನಿಯನ್ನು ಸೇರಿಸ್ಕೋಬೇಕು. ಈಗ ಕೊಬ್ಬರಿಯನ್ನು ಸೇರಿಸ್ಕೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಇದರಲ್ಲಿ ತೇ ತೇವಾಂಶ ಇರುತ್ತೆ. ಒಣಕೊಬ್ಬರಿ ಆದರೂ ತೇವಾಂಶ ಇರುತ್ತೆ. ಅದಕ್ಕೆ ನೋಡಿ ಫ್ರೆಂಡ್ಸ್, ಈ ಥರ ಘಮ ಬರುತ್ತೆ. ಈ ಥರ ಕಂದು ಬಣ್ಣಕ್ಕೆ ಬಂದಾಗ ಇದನ್ನು ಪಕ್ಕ ಒಂದು ಒಂದು ತಟ್ಟೆಗೆ ತಣ್ಣಗಾಗಲು ಆಗಲು ಬಿಡಬೇಕು. ಇದೇ ಬಾಣಲೆಗೆ ಒಂದು ಚೂರು ಒಂದು ಚೂರು ಒಣಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಮತ್ತು ಒಣ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಇದು ಸಪ್ರೇಟ್ ಫ್ರೈ ಮಾಡ್ಕೋಬೇಕು, ಅದರಲ್ಲೂ ಹಾಕಿ ಫ್ರೈ ಮಾಡ್ಬೋದು, ಬಟ್ ಇದು ನೀಟಾಗಿ ಫ್ರೈ ಆಗಲ್ಲ. ಆದ್ದರಿಂದ ನಾನು ಸಪ್ರೇಟ್ ಮಾಡ್ಕೋತೀನಿ. ನೀವು ಸಹ ಸಹ ಹಿಂಗೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ಹುರಿದ ನಂತರ ಇದೇ ತಟ್ಟೆಗೆ ಹಾಕ್ಕೊಳ್ಳಿ. ಇದನ್ನು ತಣ್ಣಗಾಗಲು ಬಿಡಿ. ಆಮೇಲೆ ಆಗಿದೆ, ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಈಗ ಇದನ್ನು ಒಂದು ತಟ್ಟೆಗೆ ಹಾಕಿ.
Air air tight contain glass ಕಂಟೈನರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ನಾನು ಈ ಥರ ಏರ್ ಟೈಟ್ ಕಂಟೈನರ್ಗೆ ಹಾಕ್ತೀನಿ. ಇದು ಒಂದು ನನಗೆ ಒಂದು ಐದಾರು ಸಲ ಪುಳಿಯೋಗರೆ ಮಾಡ್ಬೋದು. ಇರು ನೋಡಿ, ಈ ಥರ ಏರ್ ಟೈ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡು ಬಳಸ್ಕೊಳ್ಳಿ. ಇದನ್ನು ಮಾಡಿ ರುಚಿ ಹೇಗಿದೆ ಅಂತ ಕಾಮೆಂಟ್ನಲ್ಲಿ ತಿಳಿಸಿ, ನೀವು ಕಲ್ತ್ಕೊಳ್ಳಿ.